ಓಂ ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ ನಲ್ಲಿ ಅತ್ಯಂತ ಪ್ರಮುಖವಾದಂತಹ ವಿಚಾರವನ್ನ ತಿಳಿಸ್ತಾ ಇದ್ದೇನೆ. ಒಬ್ಬ ವ್ಯಕ್ತಿಗೆ ಒಬ್ಬರಿಂದ ಒಳ್ಳೇದಾಗಿರುತ್ತೆ ಅಂತ ಅನ್ನೋದು ಎಷ್ಟು ನಿಜವೋ, ಅದೇ ರೀತಿ ಒಬ್ಬ ವ್ಯಕ್ತಿಗೆ ಒಳ್ಳೇದನ್ನ ಮಾಡಬೇಕಾದಾಗ ಅದರ ಇನ್ನೊಂದು ಮುಖವಾಗಿ ಇನ್ನೊಬ್ಬ ವ್ಯಕ್ತಿಗೆ ಕೆಟ್ಟದ್ದನ್ನ ಕೂಡ ಮಾಡೋ ಅಂಥದ್ದು ಅಥವಾ ನೋವನ್ನ ಉಂಟು ಮಾಡೋ ಅಂಥದ್ದನ್ನ ನಾವು ನೋಡೇ ಇರ್ತೀವಿ. ಚಂದ್ರನ ದೋಷಕ್ಕೆ ಒಳಗಾಗ್ತಕ್ಕಂತಹ ಈ ನಕ್ಷತ್ರಗಳು ತಾಯಿಯ ಅನುಕೂಲತೆಯನ್ನ ಪಡ್ಕೊಳ್ಳಲ್ಲ ಅಥವಾ ತಾಯಿಯಿಂದ ಒಂದು ಕಾಳಜಿ ಪ್ರೀತಿಯನ್ನ ತೆಗೆದುಕೊಳ್ಳಿಕ್ಕೆ ಕಷ್ಟ ಆಗುವಂಥದ್ದು ಅಥವಾ ಅಂತಹ ಸನ್ನಿವೇಶಗಳು ಸೃಷ್ಟಿಯಾಗುವಂಥದ್ದು ಅಥವಾ ತಾಯಿಯಿಂದ ಹೆಚ್ಚಿನ ನಿಂದನೆಗಳನ್ನ ಕೇಳುವಂಥದ್ದು. ಇನ್ನ ಮುಂದುವರೆದು ಹೇಳುವಂಥದ್ದಾದ್ರೆ ತಾಯಿಯ ಸೌಕರ್ಯಗಳಿಂದ ವಂಚಿತನಾಗುವಂಥದ್ದು. ಅಥವಾ ಕೆಲವು ಮಕ್ಕಳನ್ನ ನಾವು ನೋಡಿರ್ತೇವೆ, ತಾಯಿಯೇ ಇರೋಲ್ಲ, ಅವರು ಯಾರಾದ್ರೂ ನೆಂಟರಿಷ್ಟರು ಮನೆಯಲ್ಲಿ ಬದುಕುವಂಥದ್ದಿರುತ್ತೆ. ನಂತರ ಈ ತಾಯಿ ಸ್ಥಾನವನ್ನ ತುಂಬುವಂತಹ ಬೇರೆಲ್ಲ ವ್ಯಕ್ತಿಗಳನ್ನು ಕೂಡ ನಾವಿಲ್ಲಿ ಕಾಣ್ಬೋದು. ಅತ್ತೆ ಆಗಿರ್ಬೋದು ಅಥವಾ ತಾಯಿಯ ಸಂಬಂಧಿಕರಾಗಿರ್ಬೋದು, ತಾಯಿಯಂತೆ ಪೋಷಣೆಯನ್ನ ಮಾಡ್ತಕ್ಕಂತ ವ್ಯಕ್ತಿಗಳಾಗಿರ್ಬೋದು. ಇವರೆಲ್ಲವನ್ನ ಈ ಚಂದ್ರನ ದೋಷದಿಂದ ಆಗ್ತಕ್ಕಂಥದ್ದು ಅಂತ ನಾವು ನೋಡ್ತೀವಿ. ಮೂಲತಃವಾಗಿ ನಾವು ಎಲ್ಲೂ ಕೂಡ ಕೆಟ್ಟ ತಾಯಿ ಅನ್ನೋ ಅಂಥದ್ದನ್ನ ನಾವು ಎಲ್ಲೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಕಳ್ಳಿ ಆದ್ರೂ ಕೂಡ, ಮೋಸಗಾತಿ ಆದ್ರೂ ಕೂಡ ಆ ತಾಯಿ ತನ್ನ ಮಕ್ಕಳಿಗೆ ಒಂದು ಒಳಿತನ್ನ ಬಯಸ್ತಕ್ಕಂತಹ ಹೆಂಗಸಾಗಿರ್ತಾಳೆ ಅಥವಾ ತಾಯಿ ಆಗಿರ್ತಾಳೆ. ಆ ತಾಯಿಯಿಂದ ಆ ಮಕ್ಕಳು ಯಾವತ್ತೂ ಕೂಡ ಒಳಿತನ್ನೇ ಬಯಸೋ ಅಂಥದ್ದು ಅಥವಾ ಒಳಿತನ್ನೇ ಪಡೆದುಕೊಳ್ಳುವಂತಹ ಒಂದು ವಿಚಾರವನ್ನ ನಾವು ನೋಡ್ತೇವೆ. ಆದರೆ ಕೆಲವೊಮ್ಮೆ ತಾಯಂದಿರನ್ನ ನಾವು ನೋಡಿದಾಗ ಈ ತಾಯಿ ಏನು ಇಂಥ ಮಕ್ಕಳನ್ನ ಸರಿಯಾಗಿ ನೋಡ್ಕೊಂತ ಇಲ್ಲ ಅಥವಾ ಕಾಳಜಿ ಮಾಡ್ತಿಲ್ಲ, ಪ್ರೀತಿ ಮಾಡ್ತಾ ಇಲ್ಲ, ಸರಿಯಾದ ಸಮಯಕ್ಕೆ ಊಟ ಕೊಡ್ತಾ ಇಲ್ಲ ಅಥವಾ ಬಟ್ಟೆಯನ್ನ ಒಗೆದುಕೊಡದೆ ಇರೋ ಅಂಥದ್ದು ಅಥವಾ ಊಟವನ್ನ ಹಾಕ್ದೇ ಇರೋವಂಥದ್ದು ಅಥವಾ ಮಕ್ಕಳ ಬಗ್ಗೆ ಕೇರ್ ಅನ್ನ ತೆಗೆದುಕೊಳ್ಳದೆ ಕೇರ್ಲೆಸ್ ಆಗಿರೋ ಅಂಥದ್ದು. ಸರ್ವೇ ಸಾಮಾನ್ಯವಾಗಿ ನನ್ನ ಮಗ ಇದ್ದಾನೆ ಅನ್ನೋ ಒಂದು ವಿಚಾರವನ್ನ ಬಿಟ್ರೆ ಯಾವುದೇ ರೀತಿಯ ಜವಾಬ್ದಾರಿಗಳನ್ನ ಮಕ್ಕಳ ವಿಚಾರದಲ್ಲಿ ತೆಗೆದುಕೊಳ್ಳದೆ ಇರೋ ಅಂಥದ್ದನ್ನ ನಾವು ಕೆಲವು ತಾಯಂದ್ರಿನಲ್ಲಿ ನಾವು ಕೆಲವೇ ಕೆಲವು ಮಂದಿಗಳಲ್ಲಿ ನಾವು ನೋಡಿರ್ತೇವೆ. ಅಂತಹ ನಕ್ಷತ್ರಗಳು ಯಾವುವು ಅಂತಂದ್ರೆ ಪ್ರಮುಖವಾಗಿ ಭರಣಿ ನಕ್ಷತ್ರ, ಮಖ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರ. ಈ ನಕ್ಷತ್ರಗಳಲ್ಲಿ ಜನಿಸಿದಂತಹ ವ್ಯಕ್ತಿಗಳು ಸಾಮಾನ್ಯವಾಗಿ ಸ್ವಲ್ಪ ಮಟ್ಟಿಗಾದರೂ ತಾಯಿಯ ಪ್ರೀತಿ ಮತ್ತೆ ಕಾಳಜಿಯಿಂದ ವಂಚಿತರಾಗ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗಾಗಿ ಪ್ರಮುಖವಾಗಿ ಈ ನಕ್ಷತ್ರದಲ್ಲಿ ಜನಿಸಿದಂಥವರು ಇಂತಹ ನೋವುಗಳನ್ನ ಪಡ್ತಾ ಇದ್ರೆ ನಾವು ಅದಕ್ಕೆ ಪರಿಹಾರವಾಗಿ ಏನನ್ನ ಮಾಡ್ಕೊಬೇಕು ಅಥವಾ ಅಂತಹ ನೋವಿನಿಂದ ಮುಕ್ತಿಯನ್ನ ಹೊಂದ್ಲಿಕ್ಕೆ ನಾವು ಏನು ಪರಿಹಾರವನ್ನ ಮಾಡ್ಕೊಬೇಕು ಅಂತಂದ್ರೆ, ಯಾರೇ ಹೆಂಗಸು ಅಥವಾ ತಾಯಿಯ ಸ್ಥಾನದಲ್ಲಿರ್ತಕ್ಕಂಥವರು ಅಥವಾ ತಾಯಿ ಆದವರು ಎಷ್ಟೇ ನಮ್ಮನ್ನ ನಿಂದಿಸಿದರೂ ಕೂಡ ನಾವು ಅದಕ್ಕೆ ಕೋಪವನ್ನ ಮಾಡ್ಕೊಳ್ದೆ ನಾವು ಅವರಿಗೆ ಒಳಿತನ್ನೇ ಬಯಸ್ಬೇಕು, ಅವರ ಸೇವೆಯನ್ನ ಮಾಡಬೇಕು, ಅವರಿಗೆ ತೃಪ್ತಿದಾಯಕವಾಗಿ ನಮ್ಮ ಮೇಲೆ ಪ್ರೀತಿ ತೋರುವಂತೆ ವಿಶ್ವಾಸ ತೋರುವಂತೆಯೇ ನಾವು ನಡ್ಕೊಬೇಕು. ಅವರೆಷ್ಟೇ ನಮ್ಮನ್ನ ಕೀಳಾಗಿ ಅಥವಾ ನಮ್ಮನ್ನ ಬೈದ್ರೂ ಸಹ ನಾವು ಅದಕ್ಕೆ ಕೋಪವನ್ನ ಮಾಡ್ಕೊಬಾರ್ದು, ನೋವನ್ನ ಪಡಬಾರ್ದು. ಇಂಥದನ್ನ ನಾವು ಮಾಡ್ಬೇಕಾಗುತ್ತೆ. ಎರಡನೇದಾಗಿ, ಪ್ರತಿ ತಿಂಗಳಲ್ಲಿಯೂ ಬರುವಂತಹ ಹುಣ್ಣಿಮೆಯ ದಿನ ಚಂದ್ರನ ಬೆಳಕಿಗೆ ನಾವು ಹೋಗಿ ನಿಲ್ಲೋ ಅಂಥದ್ದು ಅಥವಾ ಚಂದ್ರನ ಬೆಳದಿಂಗಳಿಗೆ ನಮ್ಮ ಮೈಯನ್ನ ಒಡ್ಡೋ ಅಂಥದ್ದು, ಚಂದ್ರನ ಬಿಂಬವು ನಮ್ಮ ಮೇಲೆ ಬೀಳುವಂತೆ ನಾವು ನೋಡ್ಕೊಳ್ಳೋ ಅಂಥದ್ದು ಕೆಲವು ಗಂಟೆಗಳ ಕಾಲ. ನಂತರ ಮಲಗುವಂತಹ ಸಮಯದಲ್ಲಿ ಹಸಿ ಹಾಲನ್ನು ನಮ್ಮ ಪಕ್ಕದಲ್ಲಿ ಇಟ್ಕೊಂಡು ನಾವು ರಾತ್ರಿ ಮಲಗಿ ಬೆಳಗ್ಗೆ ಮಾರನೇ ದಿನ ಎಲ್ಲರೂ ಕೂಡ ಹೇಳೋದಕ್ಕಿಂತ ಮೊದಲೇ ನಾವು ಅದನ್ನ ಎದ್ದು ನಮ್ಮ ತಲೆಯ ಸುತ್ತ ಹದಿಮೂರು ಸುತ್ತು ಆ ಲೋಟದಲ್ಲಿ ತುಂಬಿರ್ತಕ್ಕಂತಹ ಹಾಲನ್ನ ನಮ್ಮ ತಲೆಗೆ ನಿವಾಳಿಸಿಕೊಂಡು ಅದನ್ನ ಮುಳ್ಳಿನ ಗಿಡಕ್ಕೆ ಹಾಕೋದ್ರಿಂದ ಈ ದೋಷದಿಂದ ಪರಿಹಾರವನ್ನ ಹೊಂದುವಂಥದ್ದಿರುತ್ತೆ. ನಂತರ ಈ ರೀತಿಯ ಪರಿಹಾರಗಳನ್ನ ನಾವು ಪ್ರತಿ ವರ್ಷವೂ ಕೂಡ ಮಾಡಬೇಕಾಗುತ್ತೆ. ಈ ಹಸಿ ಹಾಲಿನ ತಂತ್ರವನ್ನ ಪ್ರತಿದಿನ ನಲವತ್ತೆಂಟು ದಿನಗಳ ಕಾಲ ನಾವು ಪಾಲನೆಯನ್ನ ಮಾಡುವಂಥದ್ದು. ಮತ್ತೆ ಈ ಚಂದ್ರನ ದೋಷಕ್ಕೆ ಒಳಗಾದಂತಹ ನಕ್ಷತ್ರಗಳಲ್ಲಿ ಜನಿಸಿದಾಗ ಇನ್ಯಾವ ಒಂದು ಸಮಸ್ಯೆಗಳನ್ನು ಎದುರಿಸ್ಬೇಕು ಅಂತಂದ್ರೆ, ಯಾವಾಗಲೂ ಕೂಡ ಇವರು ತುಂಬಾ ನೋವಿನಲ್ಲಿ ಇರ್ತಕ್ಕಂಥವ್ರು, ಹತಾಶೆಯನ್ನ ಹೊಂದಿರ್ತಕ್ಕಂಥವ್ರು, ಬುದ್ಧಿ ಸ್ಥಿಮಿತ ಇರದೇ ಇರ್ತಕ್ಕಂಥವ್ರು, ಏಕಾಗ್ರತೆಯನ್ನ ಹೊಂದದೇ ಇರ್ತಕ್ಕಂಥವ್ರು, ತನಗೆ ಯಾವಾಗಲೂ ಕೂಡ ಬೇರೆಯವರಿಂದ ನೋವೇ ಆಗ್ತಾ ಇದೆ, ನಾನು ಅವರಿಂದ ಸಮಸ್ಯೆಯನ್ನೇ ಹೊಂದುತ್ತಾ ಇದ್ದೀನಿ ಅನ್ನೋಂಥ ನೋವನ್ನ ಕಾಡ್ತಕ್ಕಂತಹ ಮನಸ್ಸು ಇವ್ರದ್ದಾಗಿರೋ ಅಂಥದ್ದು. ಮತ್ತೆ ಏಕಾಗ್ರತೆ ಅನ್ನೋಂಥದ್ದು ಬರಲ್ಲ. ನಾಲ್ಕಾರು ಜನಗಳನ್ನ ನೋಡಿದಾಗ ಅಸೂಯೆ ಅನ್ನೋಂಥದ್ದನ್ನ ಪ್ರೀತಿ ವಾತ್ಸಲ್ಯದಿಂದ ವಂಚಿತರಾಗ್ತಾರೆ, ತಾಯಿಯ ಕಾಳಜಿಯಿಂದ ವಂಚಿತರಾಗ್ತಾರೆ. ತಾಯಿ ಈ ಮಕ್ಕಳ ಜವಾಬ್ದಾರಿಯನ್ನ ತೆಗೆದುಕೊಳ್ಳಲು ವಿಫಲರಾಗ್ತಾರೆ.
ಸರ್ವೇ ಸಾಮಾನ್ಯವಾಗಿ ಹೇಳ್ಬೇಕು ಅಂತಂದ್ರೆ ಮಠದಲ್ಲಿ ಓದತಕ್ಕಂತಹ ವ್ಯಕ್ತಿಗಳು ಅಥವಾ ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥವ್ರು, ತಾಯಿಯಿಂದ ದೂರದಲ್ಲಿ ಉಳಿತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ಆಲ್ಮೋಸ್ಟ್ ಈ ಚಂದ್ರನ ನಕ್ಷತ್ರದಿಂದ ಉಂಟಾಗ್ತಕ್ಕಂತಹ ದೋಷದಿಂದ, ಇದನ್ನ ದೋಷ ಅಂತ ಹೇಳಲಿಕ್ಕಿಂತ ಮೊದಲು ಸಂಚಿತ ಕರ್ಮ ಅಂತಾನೆ ಹೇಳ್ಬೋದು. ಜನ್ಮ ಜನ್ಮಗಳ ಪೂರ್ವ ಜನ್ಮ ಜನ್ಮಗಳ ಒಂದು ಕರ್ಮದಿಂದ ಅಥವಾ ಆ ಜನ್ಮದಲ್ಲಿ ನಾವು ತಾಯಿಗೆ ಬಗೆದಂತಹ ದ್ರೋಹ ಆಗಿರ್ಬೋದು, ಅಥವಾ ತಾಯಿಗೆ ಮಾಡಿದಂತಹ ಅಪಮಾನ, ನಿಂದನೆ, ಹತಾಶೆಯಿಂದ ಈ ಯೋಗಗಳನ್ನ ನಾವು ಈ ಜನ್ಮದಲ್ಲಿ ಪಡಿಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಹಾಗಾಗಿ ನಾವು ಯಾರೂ ಕೂಡ ಅಂದ್ರೆ ನಮ್ಮ ಜನ್ಮ ಅನ್ನೋಂಥದ್ದು ಯಾವಾಗಲೂ ಕೂಡ ಪೂರ್ವ ಜನ್ಮದ ಕರ್ಮದ ಆಧಾರದ ಮೇಲೆಯೇ ಆಗುವಂಥದ್ದು. ನಮ್ಮ ಮಕ್ಕಳು ನಮ್ಮನ್ನ ಸಲಹಬೇಕು ಅಂತಂದ್ರೆ ನಾವು ಕೂಡ ಹಿಂದಿನ ಜನ್ಮದಲ್ಲಿ ಎಲ್ಲರಿಗೂ ಕೂಡ ಒಳಿತನ್ನೇ ಬಯಸಿರೋರಾಗಿರ್ಬೇಕು. ನಮ್ಮ ಶತ್ರುಗಳು ಈ ಕಾಲಘಟ್ಟಕ್ಕೆ ನಮ್ಮ ಮಕ್ಕಳಾಗಿ ಹುಟ್ಟುತ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಇದಕ್ಕೆ ಒಂದು ಒಳ್ಳೆ ವಿಮರ್ಶೆ ಅನ್ನುವಂಥದ್ದೇನು ಅಂದ್ರೆ, ಶತ್ರುಗಳನ್ನ ನಿಂದಿಸ್ತೀವಿ, ಬೈತೀವಿ, ಎಲ್ಲವನ್ನ ಮಾಡ್ತೀವಿ. ಅದರಿಂದ ನೋವನ್ನ ಪಡ್ತಕ್ಕಂತಹ ಶತ್ರುಗಳು ಮುಂದೆ ಮಕ್ಕಳಾಗಿ ಹುಟ್ಟಿದಾಗ ನಮ್ಮ ಮಕ್ಕಳ ಮೇಲಿರ್ತಕ್ಕಂತಹ ಪ್ರೀತಿ ವಾತ್ಸಲ್ಯಕ್ಕೆ ಅವರನ್ನ ಯಾವುದೇ ಕಾರಣಕ್ಕೂ ಬೈಲಿಕ್ಕೆ ಸಾಧ್ಯ ಇಲ್ಲ. ಬೈಯಲ್ಲ. ಅವ್ರು ಏನೇ ಮಾಡ್ಲಿ ನಮ್ಗೆ ಬೈತಾರೆ, ನಾವು ಸಾಕ್ದಂತ ಮಕ್ಕಳೇ ನಮಗೆ ಬೈತಾರೆ, ನಮ್ಮನ್ನ ನಿಂದನೆಯನ್ನ ಮಾಡ್ತಾರೆ, ನಮ್ಮ ಮೇಲೆ ರೇಗಾಡ್ತಾರೆ, ಅಪಮಾನವನ್ನ ಮಾಡ್ತಾರೆ, ನಿನ್ಗೇನೂ ಗೊತ್ತಾಗಲ್ಲ, ನೀನ್ ತಿಳಿಯದೇ ಇಲ್ಲ, ನೀನೇನು ನನಗೆ ಮಾಡೇ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ಮನುಷ್ಯನನ್ನ ಚಿಕ್ಕ ಮಗುವಾಗಿದ್ದಾಗಿಂದ ಒಂದು ಎತ್ತರಕ್ಕೆ ಸಲಹುವವರೆಗೂ ತಾಯಿ ಅತ್ಯಂತ ಕಷ್ಟವನ್ನ ಪಡ್ತಾಳೆ, ಅಥವಾ ತಂದೆ ಕೂಡ ಕಷ್ಟವನ್ನ ಪಡ್ತಾನೆ. ಆದ್ರೆ ಈ ಮಗು ಆ ತಂದೆ ತಾಯಿಗಳನ್ನ ನಿಂದನೆಯನ್ನ ಮಾಡೋ ಅಂಥದ್ದು ನೋಡ್ತೀವಿ, ಅಪಮಾನವನ್ನ ಮಾಡೋ ಅಂಥದ್ದು ನೋಡ್ತೀವಿ, ಕೇರ್ಲೆಸ್ ಆಗಿ ತಂದೆ ತಾಯಿಗಳನ್ನ ನೋಡೋ ಅಂಥದ್ದನ್ನ ನಾವು ನೋಡ್ತೀವಿ. ಆದ್ರೂ ಕೂಡ ತಂದೆ ತಾಯಿಗಳು ಮಕ್ಕಳ ಮೇಲೆ ಅಷ್ಟೇ ಪ್ರೀತಿ ವಾತ್ಸಲ್ಯವನ್ನ ತೋರ್ತಾರೆ. ಯಾಕೆ ಇಂತಹ ವಿಚಾರಗಳು ನಮ್ಮ ಜೀವನದಲ್ಲಿ ನಡೀತವೆ ಅಂತಂದ್ರೆ, ಹಿಂದಿನ ಜನ್ಮದ ಶತ್ರುಗಳು ಈ ಜನ್ಮದಲ್ಲಿ ಮಕ್ಕಳಾಗಿ ಹುಡ್ತಾರೆ. ಅವರಿಂದ ನೋಡಿ ನಾವು ಅನುಭವಿಸಕ್ಕೂ ಆಗಲ್ಲ, ಅದನ್ನ ಬಿಡೋಕ್ಕೂ ಆಗಲ್ಲ, ಮಕ್ಳಿಗೆ ಹೊಡಿಲಿಕ್ಕಾಗಲ್ಲ, ಬೈಲಿಕ್ಕಾಗಲ್ಲ, ಆದ್ರೆ ನೋವನ್ನ ಮಾತ್ರ ಮಕ್ಕಳಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಆ ಹಿಂದಿನ ಜನ್ಮದ ಶತ್ರು ಇವತ್ತು ನಮ್ಮ ಮಕ್ಕಳಾಗಿ ನಮ್ಮನ್ನ ಕಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಹಾಗಾಗಿ ಈ ಚಂದ್ರನ ಒಂದು ದೋಷಕ್ಕೆ ಒಳಗಾಗತಕ್ಕ ಜಾತಕರು ಹಲವಾರು ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ.
ತಾಯಿ ಸ್ಥಾನದಲ್ಲಿರ್ತಕ್ಕಂಥವರಿಂದ ನಿಂದನೆಯನ್ನ ಪಡೆಯುವಂಥದ್ದು ಅಥವಾ ಅತ್ತೆಯಿಂದ ನಿಂದನೆಯನ್ನ ಪಡೆಯುವಂಥದ್ದು, ಯಾವುದೇ ರೀತಿಯ ಮೂಲ ಸೌಕರ್ಯಗಳು ದೊರಕದೇ ಇರೋವಂಥದ್ದು, ಕಂಟಕಗಳು ಎದುರಾಗುವಂಥದ್ದು, ಮತ್ತೆ ಯಾವಾಗಲೂ ಕೂಡ ಮನಸ್ಸು ನೆಗೆಟಿವ್ ಥಿಂಕಿಂಗ್ ಅಲ್ಲೇ ಇರುತ್ತೆ. ನನ್ಗೆ ಅವ್ರು ಆ ಥರದ್ದು ಮಾಡ್ಲಿಲ್ಲ, ನನ್ಗೆ ಇಂಥವ್ರು ಇಂಥ ಒಳ್ಳೇದನ್ನ ಮಾಡ್ಲಿಲ್ಲ, ನನಗೆ ಯಾರಿಂದಲೂ ಏನೇ ಸಹಾಯ ಕೂಡ ಆಗಿಲ್ಲ, ಅಥವಾ ಇನ್ಯಾರೇ ಸಹಾಯ ಮಾಡಿದ್ರು ಅದನ್ನ ನೆನೆಸ್ತೇ ಇರೋ ಅಂತ ಒಂದು ಮನಸ್ಥಿತಿ, ಇವೆಲ್ಲವನ್ನ ಕೂಡ ನಮ್ಮ ಮನಸ್ಸಿನಲ್ಲಿ ಆಗುವಂಥದ್ದೊಂದು ಪರಿಣಾಮ ಅಥವಾ ಅಂತ ಯೋಚನೆಗಳು ಸದಾ ಕಡ ಸದಾ ಕಾಲ ಚಿಂತನೆಯಲ್ಲಿ ಮುಳುಗೋಗುವಂಥವ್ರು ನಾವಾಗಿರ್ತೇವೆ. ಹಾಗಾಗಿ ಇಂತಹ ಕೆಟ್ಟ ವಿಚಾರಗಳಿಂದ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ಈ ಹಿಂದೆ ಹೇಳಿದಂತಹ ಪರಿಹಾರಗಳನ್ನ ನೀವು ಮಾಡ್ಕೊಬೇಕಾಗುತ್ತೆ. ಹುಣ್ಣಿಮೆಯ ದಿನ ನಮ್ಮ ಮೈಯನ್ನ ಚಂದ್ರನ ಬಿಂಬಕ್ಕೆ ಒಡ್ಡುವಂಥದ್ದು, ಮತ್ತೆ ತಾಯಿ ಅಥವಾ ತಾಯಿ ಸ್ಥಾನದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸದಾ ಕಾಲ ನಾವು ಚಿರಋಣಿಯಾಗಿ ಅವರ ಸೇವೆಯನ್ನ ಮಾಡ್ತಕ್ಕಂಥದ್ದು ಒಂದು. ಹಸಿ ಹಾಲನ್ನ ನಾವು ಮಲಗುವಂತಹ ವೇಳೆಯಲ್ಲಿ ನಮ್ಮ ಬಳಿ ಇಟ್ಕೊಂಡು ಅದನ್ನ ಬೆಳಗ್ಗೆ ಎದ್ದು ಮುಳ್ಳಿನ ಗಿಡಕ್ಕೆ ಹಾಕುವಂಥದ್ದು. ಇದನ್ನ ಕಂಟಿನ್ಯೂಸ್ ಆಗಿ ಒಂದು ನಲವತ್ತೆಂಟು ದಿನಗಳ ಕಾಲ ವರ್ಷಕ್ಕೆ ಒಮ್ಮೆ ಮಾಡೋದ್ರಿಂದ, ಪ್ರತಿ ವರ್ಷ ಮಾಡೋ ಅಂಥದ್ದು ವರ್ಷಕ್ಕೆ ಒಮ್ಮೆ ನಲವತ್ತೆಂಟು ದಿನಗಳ ಕಾಲ ಮಾಡೋ ಅಂಥದ್ದು, ಇದನ್ನ ನಿರಂತರವಾಗಿ ಮಾಡ್ತಾ ಬಂದ್ರೆ ಈ ದೋಷದಿಂದ ಪರಿಹಾರ ಆಗುವಂಥದ್ದನ್ನ ನಾವು ಕಾಣ್ಬೋದು. ಹಾಗಾಗಿ ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ನಲ್ಲಿ ಹಲವಾರು ವಿಚಾರಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಇಂತಹ ಅನೇಕ ವಿಚಾರಗಳನ್ನ ನೀವು ತಿಳಿದುಕೊಳ್ಳಲಿಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ.